ಇದು ಭುಜಪ್ಪ ಅವರಾ?
ಹಾಂ ರೀ.
ಹೌದಾ, ನಿಮಗೆ ಮೋದಿ ಯೋಜನೆ ಇದೆ ಅಲ್ವಾ?
ಹಾಂ ರೀ.
ಅದರ ಹಣ ಬರ್ತಾ ಇದೆ ಸರ್, 2000 ರೂಪಾಯಿ.
ಹಾಂ, ಬರಾತಿದ್ರಲ್ಲ.
ಹೌದಾ, ನೀವು ಮುಂದೆ ಲೋಕಸಭೆ ಚುನಾವಣೆಯಲ್ಲಿ BJPಗೆ ಸಪೋರ್ಟ್ ಮಾಡ್ತೀರಾ?
2000 ರೂಪಾಯಿ ಸಲುವಾಗಿ ರೀ?
ಅಲ್ಲ, ನೀವು ನಿಮ್ಮ ವೈಯಕ್ತಿಕ ಸರ್, ಮಾಡ್ತೀರಾ ಇಲ್ವಾ ಅಂತ.
ಇಲ್ಲ, ಅದು 2000 ರೂಪಾಯಿ ಸಲುವಾಗಿ ಮಾಡ್ಬೇಕಾ, ಬೇರೆ ಯಾವ್ದ್ರ ಸಲುವಾಗಿ ಮಾಡ್ಬೇಕು ರೀ?
ನಿಮಗೆ ಇಷ್ಟ ಇದ್ದದ್ದು ಸರ್, ನೀವು ಯಾವುದಕ್ಕೆ ಸಪೋರ್ಟ್ ಮಾಡ್ತೀರಾ? BJPಗೆ, ಕಾಂಗ್ರೆಸ್ ಅಥವಾ ಬೇರೆ ಯಾವುದಕ್ಕಾದರೂ?
ಎದಕ್ಕೆ ಮಾಡೋಣ್ರಿ?
ನನ್ನನ್ನು ಕೇಳೋದಾದರೆ ನೀವು BJPಗೆ ಮಾಡಿ ಸರ್, ಮತ್ತೆ ನಿಮ್ಮ ಇಷ್ಟ.
ನಾವು ಪ್ರಜಾಕೀಯಕ್ಕೆ ಮಾಡತ್ ಹೇಳ್ತೀವ್ರಿ, ನೀವು ಮಾಡ್ತೀರೇನ?
ಏನು ಸರ್?
ಪ್ರಜಾಕೀಯ ಅಂತ ಒಂದು ಪಕ್ಷ ಐತಲ್ಲ, ನಾವು ಪ್ರಜಾಕೀಯ ಮಾಡತ್ ಹೇಳ್ತೀವಿ, ನೀವು ಮಾಡ್ತೀರಾ ನಿನ್ನೆ?
ನನ್ನ ಹತ್ರ ಹೇಳ್ತಿದ್ರೆ ನನಗೆ ನಾನು ಸಪೋರ್ಟ್ ಮಾಡಬೇಕಂತ?
ಹಾಂ, ನೀವು ಸಪೋರ್ಟ್ ಮಾಡಬೇಕಲ್ಲ ಮತ್ತೆ. ನೀವು ಒಬ್ರು ಈ ದೇಶದ ಪ್ರಜೆ ಅಲ್ವಾ?
ಅದು ನಂದಲ್ವಾ ಸರ್? ಹ್ಞೂ.
ಅದಕ್ಕೆ ಮಾಡಬೇಕಲ್ವ?
ಓಕೆ ಸರ್, ನೀವು ಈಗ BJPಗೆ ಹಾಗಾದರೆ ಸಪೋರ್ಟ್ ಮಾಡೋದಿಲ್ವಾ?
ನೀವು ಪ್ರಜಾಕೀಯಕ್ಕೆ ಮಾಡ್ತೀರಿ ಅಲ್ರಿ?
ಸರ್, ನಾನು ಮಾಡೋದಿಲ್ಲ ಸರ್.
ಹಾಂ, ನಾನು ಮಾಡಂಗಿಲ್ಲ ಇದು.
ಓಕೆ ಸರ್, ನನಗೆ ಅಷ್ಟೇ ಬೇಕಾಗಿರೋದು. ನಾನು ನಿಮಗೆ ಮಾಡಿ ಅಂತ ಹೇಳ್ತಾ ಇಲ್ಲ, ಮಾಡ್ತೀರಾ ಅಂತ ಕೇಳ್ತಾ ಇರೋದು ಅಷ್ಟೇ.
ನಾವು ಅಡ್ಡ ಕೇಳತ್ತಿದ್ರು, ನಾವು ಮಾಡ್ತಿರಲ್ಲ, ತಟ್ಟ ಕೇಳತ್ತಿದ್ದೇವೆ.
ಮಾಡೋದಿಲ್ವಲ್ಲ? ಓಕೆ ಓಕೆ ಸರ್, ನೀವೀಗ BJPಗೆ ಸಪೋರ್ಟ್ ಮಾಡೋದಿಲ್ಲ. ಓಕೆ
ಆಯ್ತು ಆಯ್ತು, ನೀವು ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡಂಗಿಲ್ಲ ಅಂತ.
ಓಕೆ ಸರ್, ನಿಮ್ಮ ವೋಟರ್ IDಯಲ್ಲಿ ನಿಮ್ಮ ಹೆಸರು, ಬೂತ್ ನಂಬರ್ ಎಲ್ಲ ಕರೆಕ್ಟ್ ಇದೆ ಅಲ್ವಾ?
ಅದು ನಾವು ಮಾಡ್ಕೋತೀವಿ ರೀ.
ನಾನು ಜಸ್ಟ್ ಕೇಳ್ತಾ ಇರೋದು ಸರ್.
ಇಲ್ಲಿ ನೀವು ಮಾಡಿಕೊಡ್ತೀರೇನು ಸರಿ ಇಲ್ಲ ಆಗಿತ್ತಂದ್ರೆ?
ಏನು ಸರ್?
ಸರಿ ಇಲ್ಲ ಆಗಿತ್ತಂದ್ರೆ ನೀವು ಮಾಡಿಕೊಡ್ತೀರ ಅಂತ ಕೇಳಿದ್ರು.
ನಾವು ಜಸ್ಟ್ ಅಪ್ಡೇಟ್ ತಗೊಳ್ಳಿಕ್ಕೆ ಅಷ್ಟೇ ಸರ್. ಸರಿ ಇಲ್ಲದಿದ್ದರೆ ನೀವು ಮಾಡ್ಕೊಳ್ಬಹುದು, ನಿಮ್ಮ
ಹಂಗೆ ಹಾಂ,
ಸಾರ್ವಜನಿಕ ಸೇವಾ ಕೇಂದ್ರದಲ್ಲಿ ಮಾಡ್ತಾರಲ್ವಾ?
ಸರಿ ಇಲ್ಲ ಆಗಿತ್ತಂದ್ರೆ ನೀವು ಮಾಡಿಕೊಡ್ತೀರೇನ್ರಿ?
ನಿಮಗೆ ಸರಿ ಇಲ್ಲಾದರೆ ನೀವು ಇಲ್ಲಾದರೆ ಎಲ್ಲಿ ಮಾಡ್ತೀರಾ ಸರ್?
ಹಾಂ, ನೀವು ಮಾತು ಮಾಡಿ ಕೊಡೋರ್ದಾರೇನ್ರಿ?
ಏನು? ನಾವು BJP head ಆಫೀಸಿಂದ.
ನಮ್ದು ಸರಿ ಇಲ್ಲ ಆಗಿತ್ತಂದ್ರೆ ನೀವು ಬಂದು ಮಾಡಿ ಕೊಡೋರ್ದಾರೇನ್ರಿ?
ಹಲೋ ಸರ್, ನಾವು BJP head ಆಫೀಸಿಂದ ಕಾಲ್ ಮಾಡ್ತಾ ಇರೋದು, ಯಾವುದೋ ಸಾರ್ವಜನಿಕ ಸೇವಾ ಕೇಂದ್ರದಿಂದ ಕಾಲ್ ಮಾಡ್ತಾ ಇರೋದು. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ.
ನಮ್ದು ಏನೋ ಸಮಯ ಹಾಗಿಲ್ಲ. ನೀವು BJP head office madam, ಓ
ನಾವು ಖಾಲಿ ಸಮಸ್ಯೆಯನ್ನು ಅಪ್ಡೇಟ್ ಮಾಡಲಿಕ್ಕೆ ಅಷ್ಟೇ ಸರ್ ಇರೋದು, ಇನ್ಫಾರ್ಮೇಷನ್ ತಗೊಳ್ಳಿಕ್ಕೆ ಅಷ್ಟೇ ಇರೋದು.
ಮೇಡಮ್, ನೀವು BJP head ಆಫೀಸಿಂದ ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೀರೇನ್ರಿ?
ಬಗೆಹರಿಸ್ತೇವೆ ನಾವು, ಅಪ್ಡೇಟ್ ಮಾಡಲಿಕ್ಕೆ ಅಷ್ಟೇ ಸರ್.
ಏನು ಅಪ್ಡೇಟ್ ಮಾಡ್ತೀರಿ?
ನೀವು ಸಪೋರ್ಟ್ ಮಾಡ್ತೀರಾ ಇಲ್ವಾ, ನಿಮಗೆ ಹಣ ಬಿದ್ದಿದೆಯಾ ಇಲ್ವಾ ಅಂತ ಅಪ್ಡೇಟ್ ಮಾಡಲಿಕ್ಕೆ ಅಷ್ಟೇ ಇರೋದು.
ಹಾಂ, ಅಷ್ಟೇ ಮಾಡಿರಿ.
ಗೊತ್ತಾಯ್ತಾ? ಅರ್ಥ ಆಯ್ತಾ?
ಮತ್ತು
ನಾನು ಅಷ್ಟೇ ಮಾಡ್ತಾ ಇರೋದು.
ಆ ಇಲೆಕ್ಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತೆ ಯಾಕೆ ಕೇಳಾಕತ್ತೀರಿ?
ಅದು ಕೂಡ ಅಪ್ಡೇಟ್ ಅಲ್ವಾ ಸರ್ ತಗೊಳ್ಳೋದು? ಸರಿ ಇದೆಯಾ ಇಲ್ವಾ ಅಂತ ಕೂಡ ಅಪ್ಡೇಟ್ ತಗೊಳ್ಬೇಕಲ್ವಾ?
ಹಾಂ, ಸರಿ ಇಲ್ಲ ಅಂದ್ರೆ ನಿಮ್ಮ ಕಡೆದು ಆಗ್ತೈತೇನ್ರಿ?
ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ನಮಗೆ?
ಹಂಗಲ್ರಿ ಮೇಡಮ, ನಮ್ಮದು ಈಗ ಸರಿ ಇಲ್ಲ, ನಿಮ್ಮ ಕಡೆದೇ ನಾವು ಅಪ್ಡೇಟ್ ಕೊಟ್ಟಿವಿ ಅಂದ್ರೆ ನೀವೇನು ಸರಿ ಮಾಡಿ ಕೊಡಂಗದ್ರೇನ?
ಅದೇ ನಿಮಗೆ ಗೊತ್ತಿಲ್ವಾ ಸರಿ ಮಾಡಲಿಕ್ಕೆ? ಈಗ ಸರಿ ಉಂಟಲ್ಲ ನಿಮ್ಮದು?
ನಮ್ಮದು ಸರಿ ಇಲ್ರಿ ಈಗ. ನೀವು ನಿಮ್ಮ ಕಡೆದ ಹೆಡ್ ಆಫೀಸಿಂದ ಏನೋ ಸರಿ ಆಗ್ತೈತೇನ ಅದು?
ನಾವು ಹೆಡ್ ಆಫೀಸ್, ನಿಮಗೆ ಅರ್ಥ ಆಗ್ತಾ ಇದೆ, BJP head office ಅಂದರೆ ಏನಂತ ಗೊತ್ತಾ ನಿಮಗೆ?
ಕರೆಕ್ಟ್ ರೀ, ನೀವು BJP head ಆಫೀಸಿಂದ ಮಾತಾಡತ್ತೀರಿ. ನಮ್ಮ ಆಧಾರ್ ಕಾರ್ಡ್ ಸರಿ ಐತಿಲ್ಲ ಅಂತ ಕೇಳಾಕತ್ತೀರಿ.
ಹೌದು, ಅದು ಹಾಗೆ.
ನಮ್ಮದು ಈಗ ಪ್ರಾಬ್ಲಮ್ ಐತಿ, ಅದು ನಿಮ್ಮ ಕಡೆ ಸಾಲ್ವ್ ಆಗ್ತೈತೇನ್ರಿ?
ಓಕೆ ಸರ್, ನೀವು ಬೆಂಗಳೂರಿಗೆ ಹಿಡ್ಕೊಂಡು ಬನ್ನಿ, ನಾವು ಸಾಲ್ವ್ ಮಾಡಿ ಕೊಡ್ತೇವೆ.